ಮತ್ತೊಳ್ಳೆ ಎಲ್ಲರೂ ಕೇಳ್ತಿದ್ರಿ, ನಾವು ಮರಿಗಳಿಗೆ ಏನು ಫೀಡ್ ಹಾಕ್ತೀವಿ ನೋಡ್ರಿ, ಅದನ್ನು ಯಾವ್ದು ಹಾಕ್ತೀರಿ, ಏನು ಹಾಕ್ತೀರಿ ಅಂತ ಎಲ್ಲ ತೆಗೆದು ಕಾಸಿ ನನಗೆ ಸಂಬಳ ಸಿಕ್ಕಿರುವಂಥದ್ದು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ನನಗೆ ಸಿಕ್ಕತ್ತಿ ಸಾಕು. ಎಷ್ಟು ಬರೀ ನೂರು ಮರಿ ಒಳಗೆ ಇನ್ನೂ ಮರಿಗಳು ಉಳ್ಕೊಂಡು ಅವನು ಹಿಡಿದ್ರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ನನಗೇನು ಸಿಗ್ಬೋದು, ಸಾಕು, ಏನು ತೊಂದರೆ ಇಲ್ಲ. ಎಲ್ಲ ಬಡ್ಡಿ ಗಿಡ್ಡಿ ಹಾಕಿರೋ ರೊಕ್ಕಕ್ಕೆ ಹಾಕಿರೋ ರೊಕ್ಕಕ್ಕೆ ಬಡ್ಡಿ ತೆಗೆದಕ್ಕೆ ಅಷ್ಟು ಉಳಿತೈತಿ. ಹುಷಾರಿಲ್ಲ ಇವಕ್ಕೆ. ಇವಕ್ಕೇನಂದ್ರೆ ಒಂಥರ ಕೆಮ್ಮು ಮತ್ತು ಇನ್ನೊಂದು ಟೈಮ್, ಈ ಟೈಮ್ ಭಾಳ ವೆದರ್ ಖರಾಬಾಗಿರೋದ್ರಿಂದ ಕೆಮ್ಮು ಮತ್ತು ಸ್ವಲ್ಪ ಶ್ವಾಸಕೋಶದ ಪ್ರಾಬ್ಲಮ್ ಐತಿ. ಅವು ನಮಗೆ ಗೊತ್ತಾಗಲಿಲ್ಲ ಅಲ್ಲಿ ಬಜಾರ್ ಒಳಗೆ ತೊಗೊಂಡಾಗ. ಸ್ವಲ್ಪ ನೋಡಿದೆ, ಎಲ್ಲ ಈ ಥರ ಏನು ಕೆಮ್ಮಿರಲಿಲ್ಲ ಅಲ್ಲಿ. ನೋಡಿದ್ವಿ, ಮೇಸಿಲ್ಲ ಮೇಯಿಸ್ಬೋದು ಅಂತೇಳಿ ತೊಗೊಂಬಂತ ಹಾಕ್ಕೊಂಡಿದ್ದೀವಿ. ನೋಡ್ಬೋದು ಮರಿಗಳು ಈ ರೀತಿ ಅದಾವೆ. ಏನಿಲ್ಲ, ರೆಡಿ ಮಾಡೋಣ. ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ಇವಾಗ ಏನಾಗ್ಬಿಟ್ಟತ್ತಪ್ಪ ಅಂತಂದ್ರೆ ಸಮಸ್ಯೆ, ನಾವೆಲ್ಲ ಕೆಂಗುರಿ ಮರಿಗಳನ್ನ ಅವಾಗ ಒಂದು ಜಾಸ್ತಿ ರೇಟ್ ಇರುವಾಗ ತೊಗೊಂಬಂದು ಹಾಕೊಂಡು, ಜಾಸ್ತಿ ಅಂದರೆ ಒಂದು ಐನೂರು ರೂಪಾಯಿ ರೇಟ್ ಜಾಸ್ತಿ ಇರುವಾಗ ನಾವು ತೊಗೊಂಡು ಬಂದು ಮರಿಗಳನ್ನ ಹಾಕ್ಕೊಂಡಿವಿ, ಆಯಿತಾ. ಅದಾದಮೇಲೆ ಏನಾಯ್ತಪ್ಪ ಅಂತಂದ್ರೆ ನಮ್ಮ ಮಾರ್ಕೆಟ್ ಬರುವಂಥ ಟೈಮ್ ಒಳಗೆ ಏನಾಯ್ತಾರೆ ಕ ಶ್ರಾವಣ ಸ್ಟಾರ್ಟ್ ಆಯ್ತು. ಕೆಲವೊಬ್ರಿಗೆ ಇದು, ಕೆಲವೊಬ್ರಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಯಾಕಪ್ಪ ಅಂದ್ರೆ ಅವ್ರ ಕಡೆಯಿಂದ ಕಸ್ಟಮರ್ ಇರ್ತಾರೆ, ಅವ್ರಿಗೆ ಡೈರೆಕ್ಟಾಗಿ ಮರಿ ಬಂದು ತೊಗೊಂಡು ಹೋಗೋರು ಇರ್ತಾರೆ, ಅದರಿಂದಾಗಿ ಏನೂ ಸಮಸ್ಯೆ ಆಗಿಲ್ಲ. ಕೆಲವೊಬ್ರಿಗೆ ಏನಾತಪ್ಪ ಅಂದ್ರೆ ಈಗ ನಮಗೆ ಕಸ್ಟಮರ್ ಇಲ್ಲ. ನಮಗೆ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ನಾನು ಮಟನ್ ಪರ್ಪಸ್ ಮಾಡಿದ ಫಸ್ಟ್ ಟೈಮ್ ಅಲ್ಲ, ಹಾಗಾಗಿ ನನಗೆ ಕಸ್ಟಮರ್ ಯಾರೂ ಇಲ್ಲ. ಕಸ್ಟಮರ್ಗೆ ತೋರಿಸಿದೆ ನಾನು, ಸ್ವಲ್ಪ ಬೇರೆಯವ್ರಿಗೆಲ್ಲ ರೆಫರ್ ಮಾಡಿ ತೋರಿಸಿದೆ. ಅವಾಗ ಏನಾಯಿತು, ಅವ್ರು ಕೇಳುವಂಥ ರೇಟ್ ನನಗೆ ವರ್ಕೌಟ್ ಆಗಲಿಲ್ಲ. ಹಾಗಾಗಿ ಏನಾಯ್ತಪ್ಪ ಅಂದ್ರೆ ಮರಿನ ನಾವು ಸೇಲ್ ಮಾಡಲಿಲ್ಲ. ನೆಕ್ಸ್ಟ್ ಏನು ಮಾಡಿನಪ್ಪ ಅಂದ್ರೆ ಒಂದಿಷ್ಟು ಮರಿಗಳನ್ನ ಮಾರಲೇಬೇಕಾಗಿ ಬಂತು. ನಾವು ಮಾರಾಟವನ್ನು ಮಾಡಿದೆ, ಬಜಾರಿಗೆಲ್ಲ ಹಾಕ್ಕೊಂಡು ಹೋದೆ. ಹೋಗಿ ಮರಿಗಳನ್ನ ಮಾರಬೇಕಾದ್ರೆ ನಮಗೇನು ನಾವು ಎಕ್ಸ್ಪೆಕ್ಟೇಷನ್ ಮಾಡಿದಷ್ಟು ಸಿಗಲಿಲ್ಲ. ಆ ಟೋಟಲ್ ಆಗಿ ತೊಂಬತ್ತಾರು ಮರಿಗಳನ್ನ ನಾನು ಮಾರಾಟ ಮಾಡಿದೆ. ಅದರೊಳಗೆ ಒಂದಿಷ್ಟು ಮರಿಗಳು ನಂದು ಡೆತ್ ಆಗ್ತವೆ. ಯಾಕಂದ್ರೆ ಮಳೆ ಬಂದು ಜಾಸ್ತಿ ಜ್ವರ ಬಂದಿರೋದ್ರಿಂದ, ನಂದಂತಲ್ಲ ಭಾಳಷ್ಟು ನಮ್ಮ ಭಾಗದೊಳಗೆ ಭಾಳಷ್ಟು ಜನರದ್ದು ಮರಿಗಳು ಡೆತ್ ಆಗ್ಯಾವ. ಒಂದು ನೂರು ಮರಿ ಇತ್ತಪ್ಪ ಅಂದ್ರೆ ಐದು ಮರಿ, ಆರು ಮರಿ, ಏಳು ಮರಿ ಈ ರೀತಿ ಎಲ್ಲ ಡೆತ್ ಆಗ್ಯಾವ. ನಂದು ಕೂಡ ಅಷ್ಟೇ ಡೆತ್ ಆಗ್ಯಾವ. ಅದು ಸತ್ತಿದ್ದನ್ನು ನಾನು ಬಿಟ್ಟಿದ್ದೀನಿ ರೀ. ಟೋಟಲ್ ಆಗಿ ತೊಂಬತ್ತಾರು ಮರಿಗಳನ್ನು ನಾನು ಮಾಡಿದ್ದೀನಿ, ಮಾರಿದ್ದೀನಿ. ಒಂದು ಅರವತ್ತ ಮೂರು ಮರಿ ಮಾರಿದೆ. ಅರವತ್ತ್ಮೂರು ಮರಿ ವೈಟ್ ಮರಿ ಆಗಿರೋದು, Amingada alaga ಆಗಿರೋದ್ರಿಂದ ಅದರೊಳಗೆ ನನಗೊಂದು ತೊಂಬತ್ತೆರಡೂವರೆ ಸಾವಿರ ರೂಪಾಯಿ ಉಳಿತು ಅರವತ್ತೈದು ಮರಿ ಒಳಗೆ. ಎಷ್ಟು? ಬರೋಬ್ಬರಿ ಎರಡು ತಿಂಗಳಿಗೆ. ಆಮೇಲೆ ಎರಡೂವರೆ ತಿಂಗಳಿಗೆ ಮೂವತ್ತ ಮೂರು ಮರಿಗಳನ್ನು ನಾನು ಕೆಂಗುರಿಗಳನ್ನು ಮಾರಾಟ ಮಾಡಿದೆ. ಅವನ್ನ ಹನ್ನೆರಡು ಸಾವಿರಕ್ಕೆ ಮಾರಿದೆ. ತಂದಿದ್ದು ಏಳು ಸಾವಿರದ ನಾಲ್ಕುನೂರು ರೂಪಾಯಿಗೆ ನಾನು ತೊಗೊಂಬಂತೆ. ಏಳು ಸಾವಿರದ ನಾಲ್ಕುನೂರು ಟೋಟಲ್ ಆಗಿ ಖರ್ಚೆಲ್ಲ ಸೇರಿ ಒಂದು ಹತ್ತು ಸಾವಿರ ರೂಪಾಯಿ ತನಕ ಬಂದಿತ್ತು. ಆಮೇಲೆ ಮೇಲಿಂದು ನನಗೆ ಎರಡು ಸಾವಿರ ರೂಪಾಯಿ ಲಾಭ ಎರಡೂವರೆ ತಿಂಗಳಿಗೆ ಇಷ್ಟ ಆಯಿತು. ಆಮೇಲೆ ಡೆತ್ ಆಗಿತ್ತು ಮರಿಗಳು, ಅದನ್ನೆಲ್ಲ ಬಿಟ್ಟಿದ್ದೀನಿ. ಅದನ್ನು ಅದನ್ನೆಲ್ಲ ಹಿಡಿದ್ರೆ ಅಷ್ಟು ಲಾಭ ಅನ್ಸಂಗಿಲ್ಲ. ಒಂದು ಈಗ ನೋಡ್ಬೋದು ನನಗೆ ಮೂವತ್ತ್ಮೂರು ಮರಿ ಒಳಗೆ ಒಂಬತ್ತು ಅರವತ್ತೊಂಬತ್ತು ಸಾವಿರ ರೂಪಾಯಿ ಉಳಿತಂದ್ರೆ ಅದ್ರ ಒಂದು ಎರಡು ಮೂರು ಮರಿ ತೆಗೆದಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ರೂಪಾಯಿ ಈ ರೀತಿಯಾಗಿ ಲಾಭ ಆಗುತ್ತೆ. ನೋಡ್ಬೋದು ಒಂದು ತೊಂಬತ್ತೆರಡೂವರೆ, ಒಂದು ತೊಂಬತ್ತು ಅರವತ್ತು ಒಂದೂವರೆ ಲಕ್ಷ, ಒಂದು ಲಕ್ಷದ ಚಿಲ್ಲರ ಒಂದು ಲಕ್ಷದ ನೋಡ್ಬೋದು ತೊಂಬತ್ತು ಅರವತ್ತು ಒಂದೂವರೆ ಲಕ್ಷ, ಒಂದೂವರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ತನಕ ಅದ್ರೊಳಗೆ ನನಗೆ ಉಳಿತೈತಿ. ಆಮೇಲೆ ನಾವು ವಾಪಸ್ ನಾವು ರೊಕ್ಕ ಏನು ತೊಗೊಂಡಿರ್ತೀವಿ ನೋಡಿ ಮರಿ ಹಾಕಕ್ಕೆ, ಅದಕ್ಕೆ ಬಡ್ಡಿ ಗಿಡ್ಡಿ ಎಲ್ಲ ತೆಗೆದ್ರು ನನಗೆ ಒಂದು ಲಕ್ಷ ಉಳಿದ್ರು ನನಗೇನು ಪ್ರಾಬ್ಲಮ್ ಇಲ್ಲ. ಒಂದು ಲಕ್ಷ ಅಂತೂ ತೊಂಬತ್ತ ಆರು ಮರಿ ಒಳಗೆ ನನಗೆ ಉಳಿತೈತಿ. ಆಮೇಲೆ ಸತ್ತಿದ್ದ ಮರಿಗಳು ತೆಗೆದ್ರೆ ಒಂದು ಎಂಬತ್ತು ಸಾವಿರ ರೂಪಾಯಿ ಉಳಿತೈತಿ, ಹೌದಾ? ಮರಿ ಏನಾರ ಸಾಯ್ಲಿಕ್ಕಪ್ಪ ಅಂದ್ರೆ ಈ ಮಳೆ ಒಳಗೆ ಜಾಸ್ತಿ ಮಳೆ ಆಗಿರ್ಲಿಕ್ಕಪ್ಪ ಅಂದ್ರೆ ನನಗೆ ಜಾಸ್ತಿ ಉಳಿತೈತೆ. ಓಕೆ, ಇಷ್ಟು ಎಂಬತ್ತು ಸಾವಿರ ಅದರೊಳಗೆ ಉಳಿತೈತೆ. ಆಮೇಲೆ ಇಲ್ಲೇ ನೋಡತ್ರ ಇಲ್ಲೋ ಸೋಸ್ ಮರಿಗಳು, ಇವು ಮರಿಗಳು ಆಲ್ಮೋಸ್ಟ್ ಮೂವತ್ತೈದು ಕೆ ಜಿ ಮಟ್ಟ ಬರ್ತಾವೆ. ಹೆವಿ ಗ್ರೋತ್ ಬಂದವ. ಅಪ್ಪಪ್ಪ ತೋರಿಸ್ತೀನಿ ನಿಮಗೆ ಮರಿಗಳನ್ನ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ಮಾತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ನೋಡ್ರಿ ದೋಸ್ತರ, ಇವೆಲ್ಲ ಮರಿಗಳು ಚೆನ್ನಾಗಿ ಗ್ರೋತ್ ಬಂದವು. ಇನ್ನೂ ಈ ಈಗ ನನ್ನ ಪ್ರಕಾರ ಅಂದ್ರೆ ನಾನು ಜಾಸ್ತಿ ಫೀಡ್ ಹಾಕಿದ್ದಿವಕ್ಕ ಹದಿನೈದು ದಿನದಿಂದ ಜಾಸ್ತಿ ಆಗ್ತಾಯಿದ್ದೀನಿ ನಾನು. ಸಾಕಾಗೋ ಮಟ್ಟ ತಿನ್ನಲಿ, ಇವಿಷ್ಟೇ ಮರಿಗಳದಲ್ಲ ಸಾಕಾಗೋ ತನಕ ತಿನ್ನಲಿ ಅಂತೇಳಿ. ಹಾಗಾಗಿ ನನ್ನ ಪ್ರಕಾರ ಒಂದು ಹದಿನೈದು ದಿನದಾಗ ಭಾಳ ಚಲೋ ಬಂದವು ಗ್ರೋತ್. ನನ್ನ ಈಗ ಅದಕ್ಕೆ ಮೊದಲ ನಾರ್ಮಲಾಗಿ ಫೀಡ್ ಆಗ್ತಾಯಿದೆ, ನಾರ್ಮಲಾಗಿ ತೂಕ ಬಂದವು ಮರಿಗಳು. ಭಾಳ ಚಲೋ ನೋಡ್ಬೋದು ನೀವು. ಅದು ನಿಂತಂತ ಒಂದು ಸ್ಟ್ರೆಚರ್ ನೋಡ್ರಿ, ಇವೆಲ್ಲ ಇದು ನಲ್ವತ್ತು ಕೆ ಜಿ ಮೇಲೆ ಐತೆ ನೋಡ್ರಿ ಮರಿದು. ಇವೆಲ್ಲ ಒಂದಿಷ್ಟು ನಲ್ವತ್ತು ಕೆ ಜಿ ಅದಾವೆ, ಒಂದು ಒಂದಿಷ್ಟು ಮೂವತ್ತೈದು ಕೆ ಜಿ ಅದಾವೆ ಮರಿಗಳು. ಒಂದಿಷ್ಟು ಅದ್ರೊಳಗೆ ಸಣ್ಣ ಸಣ್ಣ ಮರಿ ನಿಮ್ಗೆ ನೋಡ್ಬೋದು. ಒಂದಿಷ್ಟು ಮರಿಗಳು ಇಪ್ಪತ್ತೆಂಟು ಕೆ ಜಿ, ಒಂದಿಷ್ಟು ಅಂದ್ರೆ ಒಂದು ಭಾಳ ಅಂದ್ರೆ ನಾಲ್ಕು ನಾಲ್ಕು ಐದು ಬರ್ಬೋದೇನೋ. ಒಂದು ಮರಿ ಇಪ್ಪತ್ತೈದು ಕೆ ಜಿ ಮರಿ ಐತಿ. ಇವಾಗೆಲ್ಲ ತೂಕ ಮಾಡಿದ್ರೆ ಆಲ್ಮೋಸ್ಟ್ ಒಂದು ನನ್ನ ಪ್ರಕಾರ ಮೂವತ್ತೈದು ಕೆ ಜಿ ತನಕ ಕೊಂಡಿರ್ಬೋದು ಮರಿಗಳು. ಇವನ್ನಂದ್ರೆ ಸ್ವಲ್ಪ ಮಾರ್ಕೆಟ್ ಬರೋ ತನಕ ಇವನ್ನ ಇಟ್ಕೊಂಡಿದ್ದು ನಾನು. ಅಂದ್ರೆ ಮಾರ್ಕೆಟ್ ಬರೋ ಅಂದ್ರೆ ಸ್ವಲ್ಪ ರೇಟ್ ಇವಾಗೆಲ್ಲ ಶ್ರಾವಣ, ಆಮೇಲೆ ತಮಿಳ್ನಾಡಲ್ಲಿ ಏನೋ ಶ್ರಾವಣ ಐತಂತ, ಅದಾದ್ಮೇಲೆ ಇವಾಗ ಕಂಡ ಪೂಜೆ ಎಲ್ಲ ಒಂಬತ್ತು ದಿನ ದೇವಿ ಪೂಜೆ ಇರ್ತೈತಲ್ರಿ, ಅಂದ್ರೆ ಆಯುಧ ಪೂಜೆ ಎಲ್ಲ ಆಗುತ್ತೆ ನೋಡ್ರಿ ಇವಾಗ. ಹಾಗಾಗಿ ಸ್ವಲ್ಪ ಮಾರ್ಕೆಟ್ ಡೌನ್ ಆತ್ರಿ. ಹಾಗಾಗಿ ಇವ್ನು ಕೊಟ್ಟಿಲ್ಲ ನಾನು. ಮಾರ್ಕೆಟ್ ಅಂದ್ರೆ ಒಂದು ಐನೂರು ಸಾವಿರ ರೂಪಾಯಿ ಡೌನು. ಹಾಗಾಗಿ ಇವನು ಕೊಟ್ಟಿಲ್ಲ, ನಾನು ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಷಯ ನಿಮ್ಗೆ ಹೇಳ್ಬೇಕು ನಾನು. ಒಂದಿಷ್ಟು ಮರಿಗಳನ್ನ ಅಲ್ಲಿ ತಂದಿದ್ದೀನಿ ನಾನು. ಆ ಕಡೆ Amingada alaga ಮರಿಗಳನ್ನ ತಂದೀನಿ, ಅವನು ಕೂಡ ತೋರಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಾನು ಯಾಕೆ ನಿಮ್ಗೆ ಮಾಡಿ ಹೇಳತ್ತೀನಪ್ಪ ಅಂತಂದ್ರೆ, ಮರಿಗಳನ್ನ ಮಾಡಿದೆ, ಇಷ್ಟು ಲಾಭ ತೊಗೊಂಡೆ. ನನಗೆ ತಿಂಗಳಿಗೆ ಅರವತ್ತ ಸಾರಿ ನನಗೆ ಸಂಬಳ ಸಿಕ್ಕಿದ್ದು ಎಲ್ಲ ಬಡ್ಡಿ ಗಿಡ್ಡಿ ಎಲ್ಲ ತೆಗೆದು ಆಮೇಲೆ ಸತ್ತಿರೋ ಮರಿ ಡೆತ್ ಆಗಿರುವಂಥ ಎಲ್ಲ ತೆಗೆದು ಕಾಸಿ ನನಗೆ ಸಂಬಳ ಸಿಕ್ಕಿರುವಂಥದ್ದು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ನನಗೆ ಸಿಕ್ಕತ್ತಿ ಸಾಕು. ಎಷ್ಟು ಬರೀ ನೂರು ಮರಿ ಒಳಗೆ ಇನ್ನೂ ಮರಿಗಳು ಉಳ್ಕೊಂಡು ಅವನು ಹಿಡಿದ್ರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ನನಗೇನು ಸಿಗ್ಬೋದು, ಸಾಕು, ಏನು ತೊಂದರೆ ಇಲ್ಲ. ಎಲ್ಲ ಬಡ್ಡಿ ಗಿಡ್ಡಿ ಹಾಕಿರೋ ರೊಕ್ಕಕ್ಕೆ ಹಾಕಿರೋ ರೊಕ್ಕಕ್ಕೆ ಬಡ್ಡಿ ತೆಗೆದಕ್ಕೆ ಅಷ್ಟು ಉಳಿತೈತಿ, ಓಕೆನಾ? ಈ ರೀತಿ ಉಳಿತೈತಿ. ಬರ್ರಿ, ಈ ಒಂದಿಷ್ಟು ಮರಿಗಳನ್ನ ತೊಗೊಂಡಿದ್ದೀವಿ ನಿನ್ನೆ. ಆ ಮರಿಗಳು ಭಾಳ ಪ್ರಾಬ್ಲಮ್ ಅದಾವ, ತೋರಿಸ್ತೀನಿ ಬರ್ರಿ.
ಏನು ಪ್ರಾಬ್ಲಮ್ ಅಂದರೆ ಇವು ಮರಿಗಳು ಇವು ಆಲ್ರೆಡಿ ಇವು ಮರಿಗಳಿಗೆ ನಾನು ಸ್ವಲ್ಪ ಕಡಿಮೆ ಬೆಲೆ ಕೊಟ್ಟಿದ್ದೀನಿ. ಯಾಕೆ ಕಡಿಮೆ ಬೆಲೆ ಕೊಟ್ಟಿದ್ದೀನಿ ಅಂತಂದ್ರೆ ಮರಿಗಳು ಹುಷಾರಿಲ್ಲ ಇವಕ್ಕೆ. ಇವಕ್ಕೇನಂದ್ರೆ ಒಂಥರ ಕೆಮ್ಮು ಮತ್ತು ಇನ್ನೊಂದು ತ ಟೈಮ್, ಈ ಟೈಮ್ ಭಾಳ ವೆದರ್ ಖರಾಬಾಗಿರೋದ್ರಿಂದ ಕೆಮ್ಮು ಮತ್ತು ಸ್ವಲ್ಪ ಶ್ವಾಸಕೋಶದ ಪ್ರಾಬ್ಲಮ್ ಐತಿ. ಇವು ನಮಗೆ ಗೊತ್ತಾಗಲಿಲ್ಲ ಅಲ್ಲಿ ಬಜಾರ್ ಒಳಗೆ ತೊಗೊಂಡಾಗ. ಸ್ವಲ್ಪ ನೋಡಿದೆ ಎಲ್ಲ ಈ ಥರ ಏನು ಕೆಮ್ಮಿರಲಿಲ್ಲ ಅಲ್ಲಿ. ನೋಡಿದ್ವಿ ಮೇಯ್ಸಿಲ್ಲ ಮೇಯಿಸ್ಬೋದು ಅಂತೇಳಿ ತೊಗೊಂಬಂದು ಸಾಕೊಂಡಿದ್ದೀವಿ. ನೋಡ್ಬೋದು ಮರಿಗಳು ಈ ರೀತಿ ಅದಾವೆ. ಏನಿಲ್ಲ, ರೆಡಿ ಮಾಡೋಣ. ನಮ್ಮ ಹತ್ರ ಧೈರ್ಯ ಐತಿ ಮತ್ತು ವಿದ್ಯೆ ಕೂಡ ಐತಿ. ಅಂದ್ರೆ ಯಾವ ಇಂಜೆಕ್ಷನ್ ಮಾಡಬೇಕು ಅನ್ನೋದನ್ನು ಎಲ್ಲ ಭಾಳಷ್ಟು ಸ್ನೇಹಿತರ ಜೊತೆ ಕೇಳ್ಕೇಸಿ ತಿಳ್ಕೊಂಡಿವಿ. ಇವನು ಒಂದಿಷ್ಟು ರೆಡಿ ಮಾಡಬೇಕು. ಅಷ್ಟು ಹದಿನೆಂಟು ಮರಿ ಅದಾವೆ. ಆ ಕಡೆ ಒಂದಿಷ್ಟು ಮರಿಗಳದಾವ, ಅವನು ತೋರಿಸ್ತೀನಿ ಬರ್ರಿ. ಅವು ಮರಿಗಳು ಸ್ವಲ್ಪ ಮರಿ ಅವು ಚೆನ್ನಾಗದಾವ ಮರಿ. ತೋರಿಸ್ತೀನಿ ನಿಮ್ಗೆ. ಗೆಸ್ ಮಾಡಿರಿ ಎಷ್ಟು ರೇಟ್ ಕೊಡ್ಬೋದು ಇವಕ್ಕಂತೇಳಿ ನೋಡ್ಬೋದು. ಆದರೂ ಮಟನ್ ಲೆಕ್ಕಕ್ಕೆ ಒಯ್ತೀನಪ್ಪ ಅಂತಂದ್ರೆ ಕಮ್ಮಿ ರೇಟ್. ನಾವು ಸ್ವಲ್ಪ ಸಾಕ್ತೀವಿ ಅಂತೇಳಿ ಒಂದು ಮುನ್ನೂರು ರೂಪಾಯಿ ಎರಡು ನೂರು ರೂಪಾಯಿ ಜಾಸ್ತಿ ಮಾಡಿ ಕ್ಯಾಶ್ ಇವು ಮರಿಗಳನ್ನ ತೊಗೊಂಡು ಬಂದಿದ್ದೀವಿ. ಇವು ಮರಿಗಳನ್ನ ಮೇಯಿಸ್ಬೇಕು. ಇವಾಗ ಆಲ್ರೆಡಿ ಇವಕ್ಕೆಲ್ಲ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ ಇವಕ್ಕೆ ಮತ್ತು ಅವಕ್ಕೆ. ನಿನ್ನೆ ತೊಗೊಂಬಂದಿನಿ. ಇವಾಗ ನಿಮಗೆ ವಿಡಿಯೋ ಮಾಡಿ ತೋರ್ಸಾತ್ತೀನಿ ಹ್ಯಾಂಗೆ ಅದಾವ ಅಂತೇಳಿ. ನೆಕ್ಸ್ಟ್ ಒಂದು ತಿಂಗಳಾಗಿಂದ ತೋರಿಸ್ತೀನಿ. ತೂಕ ಮಾಡಿನೂ ಹೇಳ್ತೀನಿ ನಿಮ್ಗೆ. ತೂಕ ಮಾಡಿ ಅದನ್ನು ತೂಕ ಮಾಡೋದು ವಿಡಿಯೋ ಮಾಡಿಕೊಂಡು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ತಿಂಗಳಿಗಿಲ್ಲ ಅಂದರೂ ನಾನೊಂದು ಐದಾರು ಕೆ ಜಿ ಗ್ರೋತ್ ಬರ್ತೈತೆ. ಮತ್ತೊಳ್ಳೆ ಎಲ್ಲರೂ ಕೇಳ್ತಿದ್ರಿ, ನಾವು ಮರಿಗಳಿಗೆ ಏನು ಫೀಡ್ ಹಾಕ್ತೀವಿ ನೋಡ್ರಿ, ಅದನ್ನು ಯಾವ್ದು ಹಾಕ್ತೀರಿ ಏನು ಹಾಕ್ತೀರಿ ಅಂತೇಳಿ. ಏನಿಲ್ಲ ದೋಸ್ತ್ರ, ನಾನು ಈ ಕಡೆ ರಾಯಬಾಗ್ ಕಬ್ಬೂರ್ ಕಡೆ ನಮ್ಮ ದೋಸ್ತನ ಕಡೆಯಿಂದ ಒಂದು ಫೀಡ್ನ ತೊಗೊಂಬರ್ತೇನೆ ನಾನು. ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಯಾರಿಗಾದರೂ ಬೇಕಿದ್ರೆ ನನ್ನ ಹತ್ರ ತೊಗೊಂಬಂದಿಟ್ಟಿರ್ತಾನೆ, ಇಲ್ಲಿಂದಲೇ ಸೇಲ್ ಆಗುತ್ತೆ. ನಾನು ಅದೇ ಫೀಡ್ ಆಗತ್ತೀನಿ, ನನಗೆ ಒಳ್ಳೆ ರಿಸಲ್ಟ್ ಬಂದೈತೆ ರೀ. ಐದಾರು ಕೆ ಜಿ ತೂಕ ಬರ್ತೈತಿ. ಮತ್ತು ಇಷ್ಟೊಂದು ಸಮಾಧಾನದಿಂದ ಯಾವತ್ತೂ ನೋಡಿಲ್ಲ ನಾವು. ಆಲ್ಮೋಸ್ಟು ಅವ್ನು ಫೀಡ್ ಹಾಕಕತ್ತ ಒಂದು ವರ್ಷ ಆಯ್ತು ನಾನು. ಹಂಗಾಗಿ ನನಗೆ ಒಳ್ಳೆ ರಿಸಲ್ಟ್ ಬಂದೈತಿ. ನಿಮ್ಗೆ ಏನಾರು ಬೇಕಿತ್ತಪ್ಪ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನಾನು. ಇಲ್ಲೇ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಬದಾಮಿ ತಾಲೂಕು ಯರಗೊಪ್ಪ ಎಸ್ ಪಿ ಗ್ರಾಮದೊಳಗೆ ಇವಾಗ ಸೇಲ್ ಮಾಡ್ತಾರೆ. ಹಂಗೆ ಬೇಕಂತಂದ್ರೆ ನೀವು ತೊಗೋಬೋದು. ಮತ್ತು ಹಂಗೆ ಯಾರಾದರೂ ಇದ್ರಪ್ಪ ಅಂತಂದ್ರೆ ಬಂದು ಕಾಶ್ ನೋಡ್ಕೊಂಡು ಹೋಗ್ಬೋದು. ಈ ರೀತಿಯಾಗಿ ಇವಾಗ ಐತಿ ನೋಡಿದ್ರಲ್ಲ, ಈ ರೀತಿಯಾಗಿ ನಮ್ಮ ಜರ್ನಿ ಒಂದು ನಡೆದೈತಿ. ನಾನು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಿಮ್ದು ಏನಾದರೂ ಕ್ವಶನ್ ಇದ್ರಪ್ಪ ನನಗೆ ಕಾಮೆಂಟ್ ಮಾಡಿರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ವಿಡಿಯೋ ನಾನು ಮುಗ್ಸಾಕತ್ತೀನಿ. ವಿಡಿಯೋ ನೋಡೋದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು.